ಎಲ್ಲರಿಗೂ ನಮಸ್ಕಾರ, ನೋಡುತ್ತಾರೆ ಆಕಾಶ್ ಯೂಟ್ಯೂಬ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science D S C eleven Karnataka ಸರ್ಕಾರ ಮತ್ತು ರಾಜಕೀಯ ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪ ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಕ್ವಶನ್ಗಳೇನಂದ್ರೆ ಹದಿನೈದು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವೇನಂದ್ರೆ ತಿಳ್ಕೋಣ ಬನ್ನಿ. ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದ್ರೆ ಭಾರತದಲ್ಲಿ ರಾಜ್ಯ ರಾಜಕೀಯದ ಪ್ರಾಮುಖ್ಯತೆಯನ್ನು ವಿವರಿಸಿರಿ. ಎರಡು, ಮೈಸೂರಿನ ರಾಜ್ಯಪ್ರಭುತ್ವದಲ್ಲಿ ಶಾಸನಸಭೆಯ ವಿಕಾಸವನ್ನು ವಿವರಿಸಿರಿ. ಮೂರು, ಕರ್ನಾಟಕದಲ್ಲಿ ರಾಜ್ಯಪ್ರಭುತ್ವದ ಆಡಳಿತ ಮತ್ತು ಆಳ್ವಿಕೆಯನ್ನು ವಿವರಿಸಿರಿ. ನಾಲ್ಕು, ಕರ್ನಾಟಕದಲ್ಲಿ ಏಕೀಕರಣ ಚಳುವಳಿಗೆ ಕಾರಣವಾದಂಥ ಅಂಶಗಳನ್ನು ವಿವರಿಸಿರಿ. ಐದು, ಕರ್ನಾಟಕದ ಏಕೀಕರಣ ಚಳುವಳಿಯಲ್ಲಿ ಹತ್ತೊಂಬತ್ತು ನೂರ ಹದಿನೈದರ ಕನ್ನಡ ಸಾಹಿತ್ಯ ಪರಿಷತ್ನ ಪಾತ್ರವನ್ನು ವಿವರಿಸಿರಿ. ಇನ್ನು ಆರನೇ ಪ್ರಶ್ನೆ, ಕರ್ನಾಟಕಕ್ಕೆ ಪ್ರಮುಖ ಕನ್ನಡಿಗರ ಕೊಡುಗೆಗಳನ್ನು ವಿವರಿಸಿರಿ. ಏಳು, ಆಲೂರ ವೆಂಕಟರಾಯರ ಜೀವನ ಮತ್ತು ಕರ್ನಾಟಕತ್ವದ ಪರಿಕಲ್ಪನೆಗಳನ್ನು ವಿವರಿಸಿರಿ. ಎಂಟು, ಕರ್ನಾಟಕಕ್ಕೆ ಡೆಪ್ಯೂಟಿ ಚನ್ನಬಸಪ್ಪ ಮತ್ತು ಸಿದ್ದಪ್ಪ ಕಂಬಳಿಯವರ ಕೊಡುಗೆಗಳನ್ನು ಪರಿಶೀಲಿಸಿರಿ. ಒಂಬತ್ತು, ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಹರ್ಡೇಕರ್ ಮಂಜಪ್ಪ ಮತ್ತು ಹುಯಿಲ್ಗೋಳ್ ನಾರಾಯಣರಾವ್ ಅವರ ಪಾತ್ರವನ್ನು ವಿವರಿಸಿರಿ. ಹತ್ತು, ಪ್ರಾದೇಶಿಕವಾದದ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿರಿ. ಹನ್ನೊಂದು, ನಂಜುಂಡಪ್ಪ ಸಮಿತಿಯ ಶಿಫಾರಸುಗಳನ್ನು ಚರ್ಚಿಸಿರಿ. ಹನ್ನೆರಡು, ಕರ್ನಾಟಕದಲ್ಲಿ ಪ್ರಾದೇಶಿಕ ಅಸಮಾನತೆಗಳನ್ನು ವಿವರಿಸಿರಿ. ಹದಿಮೂರು, ಕರ್ನಾಟಕದ ಜಲ ಮತ್ತು ಗಡಿ ವಿವಾದಗಳನ್ನು ಸಂಕ್ಷಿಪ್ತವಾಗಿ ಚರ್ಚಿಸಿರಿ. ಹದಿನಾಲ್ಕು, ಕೇಂದ್ರದೊಡನೆ ಕರ್ನಾಟಕದ ಸಂಬಂಧವನ್ನು ಪರಿಶೀಲಿಸಿರಿ. ಹದಿನೈದು, ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರಗಳ ಕಾರ್ಯಾಚರಣೆಯನ್ನು ವಿವರಿಸಿರಿ. ಹದಿನಾರು, ಸಮ್ಮಿಶ್ರ ಸರ್ಕಾರ ಎಂದರೇನು, ಅದರ ಪರಿಣಾಮಗಳನ್ನು ಚರ್ಚಿಸಿರಿ. ಹದಿನೇಳು, ರಾಜಕೀಯದ ಧ್ರುವೀಕರಣದ ಪರಿಣಾಮಗಳನ್ನು ವಿವರಿಸಿರಿ. ಇನ್ನು ಹದಿನೆಂಟನೇ ಪ್ರಶ್ನೆ, ಕಿತ್ತೂರು ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಅಭಿವೃದ್ಧಿಯ ಸವಾಲುಗಳನ್ನು ಪರಿಶೀಲಿಸಿರಿ ಅಂತಕ್ಕಂಥ ಈ ಹದಿನೆಂಟು ಪ್ರಶ್ನೆಗಳೇನಪ್ಪ ಅಂತಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆಗಳಾಗಿರ್ತವೆ. ಏನಪ್ಪ ಅಂತಂದ್ರೆ ಹದಿನೈದು ಅಂಕದ ಪ್ರಶ್ನೆಗಳಲ್ಲಿ ಫಿಕ್ಸ್ ಆಗಿ ಬರುವಂಥ ಕ್ವಶನ್ಗಳು ಹೆಚ್ಚಾಗಿರ್ತೈತಿ. ಇದರಲ್ಲಿ ಏನಪ್ಪ ಅಂತಂದ್ರೆ ಎರಡು ಪ್ರಶ್ನೆಗಳೇನಾದ್ರೆ ಫಿಕ್ಸ್ ಆಗಿರ್ತಾವ. ಇದರಲ್ಲಿ ಇಷ್ಟನ್ನು ಓದ್ಕೊಂಡು ಹೋದ್ರಪ್ಪ ಅಂತಂದ್ರೆ ನಿಮ್ಗೆ ಮೂವತ್ತು ಅಂಕಗಳು ಡೆಫಿನೆಟ್ ಆಗಿ ಬರುವಂಥ ಸಾಧ್ಯತೆಗಳು ಹೆಚ್ಚಿರ್ತೈತಿ.
ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಐದನೇ ಸೆಮಿಸ್ಟರ್ದು ಯಾವುದಾದ್ರೂ ನೋಟ್ಸ್ಗಳು ಪಿ ಡಬ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಗೋಣ. ಧನ್ಯವಾದಗಳು.